ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಏನು ಮಾಡತ್ತಿ ಪೂರ್ವಿ? ಹಾಂ, ಹಾಕೊಂತೀನಿ. Pushpa, what are doing? ಏನು ಮಾಡತ್ತಿ?
ಪಲ್ಯ.
ಅವು ಪಲ್ಯ ಮಾಡತ್ತಿ. ಎದ್ರದ್ದು?
ಅವ್ರಿಕಾಳು ಪಲ್ಯ.
ಅವ್ರಿಕಾಳು ಪಲ್ಯನಾ? ಓಕೆ, ಮತ್ತು ಅದ್ರ ಜೊತೆ?
ರೊಟ್ಟಿ.
ರೊಟ್ಟಿ. ರೊಟ್ಟಿ ಮಾಡತ್ತಾರ. ನೀ ಅಂತಂದು ತಿನ್ನಾಕ?
ತಂದೀನಿ.
ತಂದಿ. ಇದೇನವ? ಚಲ ಅವಲಕ್ಕಿನ ಉಳದ. ಸರಿ ಸರಿ. ಇದೇನು ಬಗೋಣ ಬಿಟ್ಟಲ್ಲ?
ಅದೇನು ಚಪಾತಿ ಹಿಟ್ಟು ಸ್ವಲ್ಪ.
ಹೌದಾ? ಸರಿ ಸರಿ, ಮಾಡು, ಬೇಗ ಬೇಗ ಮಾಡು. ಓಕೆ, ಏನು ಬೇಕು ತನು? ಹಾಂ, ಏ, ಹಾಲು ಆಗ್ತದ ಬಾ ಅಲ್ಲಿ. ಬಾ, ಹಾಲು ಆಗ್ತದ ಬಾ. ಬರೀ ಹಾಲು ಅಷ್ಟೇ ಏನು ಸಕ್ಕರೆ ತರ? ಏ ಬಿಡು, ಶೇಂಗಾ ಬಿಡು. ಹರಿತದ ಬಿಡು, ಹರಿತದ, ಪ್ಲಾಸ್ಟಿಕ್ ಹರಿತದ, ಹರಿತದ ಬಿಡು. ಯಾಕೆ, ಹಿಟ್ಟು ಚಲೋ ಅದಲ್ಲ? ಈಗ ರೊಟ್ಟಿ ಹಿಂಗೆ ಹರ್ದಂಗೆ ಬರ್ಲತ್ತ, ರೊಟ್ಟಿ ಹಿಂಗೆ ಹರ್ದಂಗೆ ಆಲತ್ತ.
ದಂಡಿಗೆ ಜರ.
ನೀವು ಎಲ್ಲ ಮಾಡಿದ್ರಿ ಗದ್ಲ.
ಹಾಕೋರ ಮಾತು ಹಾಕೋ ಪತ್ತನ್ ಊರಿಗೆ ಕುಂದ್ರ ಬಿಡೋದು ಮನೆಯಲ್ಲ. ಅದೇ ಜೀಲ ಮಾಡಿದಿ.
ಪಲ್ಯ ಮಾಡಿದ್ರಿ? ಹ್ಞೂ, ಹಸುವೆ, ಜಲ್ದಿ ಹಾಕೊಂಬ.
ಹಾಕೋರ.
ಹಿಡಿ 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 ಹಿಡಿ, ಪ್ಲೀಸ್ ಹಿಡಿ. ಯಾರೇನಂದ್ರೆ ನೀವು ಹೇಳು.
ನೀನು ನಿನಗ.
ನಾ ಏನು ಬೈದಿನಿ? ಏನು ಬೈದಿನಿ ಹೇಳು. ಹಾಂ, ಏನು ಬೈದಿಲ್ಲ ನಿನಗೆ. ಹಾಂ, ಏನಂದಿನಿ?
ನೀವು ಬೈದಿ.
ಇಬ್ರು ಬೈದಿದ್ದೆವು.
ನಂಗೆ ಫೋಟೋ ತೆಗಿತಿ ನನ್ನ.
ನಾ ಏನೋ ಅಂದಿಲ್ಲವ. ಆಯ್ತು ಬಿಡು, ಆಯ್ತು ಬಿಡು.
ನನಗೆ ಫೋಟೋ ತೆಗಿತಿ.
ಸಾರಿ ಸಾರಿ ಸಾರಿ.
ನಾನು.
ಸಾರಿ ಸಾರಿ.
ತೆಗಿ ಮತ್ತ ಮಂಬಲ್ ಬಿಟ್ಟು.
ಏನು ಮಾಡಾಕತ್ತಿ?
ಏನಿಲ್ಲ.
ಹಾಂ.
ಏನಿಲ್ರಿ, ಉಳ್ಳಾಗಡ್ಡಿ ಕಟ್ ಮಾಡತ್ತೀನಿ. ಚಿತ್ರಾನ್ನ ಮಾಡೋದೈತಿ, ಅದಕ್ಕೆ ಉಳ್ಳಾಗಡ್ಡಿ ಕಟ್ ಮಾಡತ್ತೀನಿ.
ಚಿತ್ರಾನ್ನ ಮಾಡತ್ತಿ? ಉಳ್ಳಾಗಡ್ಡಿ ಚಲೋ ಚಲೋ ಹಾಕ್, ಸೊಟ್ಟಿ ಹಾಕಿ.
ಚಲೋವೇ ಕಟ್ ಮಾಡಕ.
ಅಯ್ಯವ್ವ ದೇವ್ರೆ.
ಯಾಕೆ, ಏನಾಗತೈತಿ?
ಏನಿಲ್ಲ, ಒಂದ್ ಸ್ವಲ್ಪ ಕತ್ನ ಬಂದ್ರು.
ಹೌದು.
ಹ್ಞೂ.
ಡಾಕ್ಟರ್ ತೋರ್ಸೊಂಬರ ಹೋರ್ ಮತ್ತೆ.
ಹ್ಞೂ, ಆಯ್ತು ಆಯ್ತು, ಹೋಗ್ತೀನಿ. ಹಾಂ, ನಂದ ನಿಂದ ಒಂದ ಓಣಿ, ಓಣ್ಯಾಗ ನೀರಾಣಿ, ನಿನ್ನ ಮೇಲೆ ಮನಸ್ಸು ಮಾಡೀನಿ. ಹಾಂ.
ಸಾಕ್ ಬಿಡ್ರಿ.
ಸಾಕ? ಖುಷಿ ಆಯ್ತಾ? ಹ್ಞೂ, ಮತ್ತೆ?
ಮತ್ತೇನಿಲ್ಲ.
ಹೌದಾ?
ಹಾಕೊಳ್ರಿ.
ಏನಾಯ್ತಿ?
ಚಿತ್ರಾನ್ನ ಆಗೈತಿ.
ಚಿತ್ರಾನ್ನ ಆಯ್ತಾ? ಸರಿ ಸರಿ. ವಾವ್.
ಅಷ್ಟು ಕಲರ್ಫುಲ್ ಆಗ್ಯದಲ್ಲ.
ಹ್ಞೂ, ಸರಿ, ಹಾಕೊಡು.